ಇವತ್ತು ನಾನಾಗಿದ್ದು ಬಂದ್ಬಿಟ್ಟು ನಮ್ಮ ಮಾವನವ್ರ ತೋಟಕ್ಕೆ. ಏನಕ್ಕಪ್ಪ ಅಂತಂದರೆ ಕ್ಯಾಪ್ಸಿಕಮ್ ಕೀಳಬೇಕಾಗಿತ್ತು. ಹಂಗಾಗಿ ನಾನು ಹೋಗಿದ್ದೆ. ಹೋಗಿ ತೋಟನೆಲ್ಲ ಒಂದು ರೌಂಡ್ ಹೊಡ್ಕೊಂಡು ನೋಡಿ, ಇದನ್ನು ಸಾಧನ ಆದರೂ ಅನ್ಕೊಳ್ಳಿ, ಒಂದು ಯಂತ್ರನಾದರೂ ಅನ್ಕೊಳ್ಳಿ. ಏನಕ್ಕಪ್ಪ ಅಂತಂದರೆ ಕ್ಯಾಪ್ಸಿಕಮ್ಗೆ ಟೊಮೆಟೊಗೆ ಏಳು ಮಾಡೋದ್ರಿಂದ ಒಂದು ಸಾಧನ. ತಂದಲ್ಲಿ ಸುರಿದು ಆಯ್ಕೊಂತ ಇದ್ರೆ ಆ, ಸೀದಾ ಟೊಮೆಟೊಗಾದ್ರೂ ಆಗಲಿ ಬಾಕ್ಸ್ಗಾದ್ರೂ ಹಂಗೆ ತುಂಬ್ಕೊಂತ ಇರ್ಬೋದು. ನಾನು ಬಂದ್ಬಿಟ್ಟು ಬಾಕ್ಸ್ಗಳನ್ನೆಲ್ಲ ರೆಡಿ ಮಾಡ್ಕೊಂಡೆ, ಪ್ಲಾಸ್ಟರ್ ಹಾಕಿ. ಕೆಲಸದವರೆಲ್ಲ ಬಂದ್ಬಿಟ್ಟು ಕ್ಯಾಪ್ಸಿಕಮ್ ಕೀಳ್ತಾ ಇದ್ರು. ಕಿತ್ತಿದ ಕಾಯಿನೆಲ್ಲ ನಮ್ಮ ಚಿಕ್ಕ ಮಾವ ಮತ್ತೆ ನಮ್ಮ ಅತ್ತೆ ಸಾಗಿಸ್ತಾ ಇದ್ರು. ಈ ಗ್ಯಾಪಲ್ಲಿ ತೂಕ ಹಾಕೋಣ ಅಂತ ಸ್ಕೇಲ್ ಮೇಲೆ ಇಟ್ಟರೆ ಒಳ್ಳೆ ಸಾರಾಯಿ ಕುಡ್ದಂಗೆ ಆಡ್ತಾ ಇತ್ತು. ಹಂಗಾಗಿ ಆದಿಶಕ್ತಿ ಆಗ್ರೋ ಸೀಡ್ಸ್ ಅವ್ರಿಗೆ ಫೋನ್ ಮಾಡ್ಬಿಟ್ಟು ಸ್ಕೇಲ್ ತರಿಸ್ಕೊಂಡ್ರಿ. ನೋಡಿ, ಇವರೇನೆ ನಮ್ಮ ಕ್ಯಾಪ್ಸಿಕಮ್ಗೆ ಎಲ್ಲ ನಾವು ಔಷಧಿ ಕೊಡೋದು, ರೋಸ್ಗೆಲ್ಲನೂ ತುಂಬ ಚೆನ್ನಾಗಿ ಔಷಧಿ ಕೊಡ್ತಾರೆ. ಹಂಗಾಗಿ ನಾನು ಆ, ಎಲ್ಲ ಬಾಕ್ಸಿಗೆ ಲೋಡ್ ಮಾಡ್ಕೊತಾ ಇದ್ದೆ. ಇವತ್ತು ಭಾನುವಾರದ ಕಾರಣ ನಮ್ಮ ಮಾವನ ಮಕ್ಕಳು ಎಲ್ಲರೂ ಬಂದಿದ್ರು. ನಮ್ಮ ತಾತ ಮತ್ತು ನಮ್ಮ ಮಾವ ಇಬ್ಬರು ಗ್ರೇಡಿಂಗ್ ಮಾಡ್ತಾ ಇದ್ರು, ಮತ್ತು ನಮ್ಮ ಮಾವ ತಗೊಂಬಂದು ಸುರಿತಾ ಇದ್ರು. ಕ್ಯಾಪ್ಸಿಕಮ್ ಮಾತ್ರ ನಂಬರ್ ಒನ್ ಆಗಿ ಬೆಳೆದಿದ್ರು. ನೋಡೋಕ್ಕೆ ಗ್ರೀನ್ ಆಪಲ್ ಥರ ಕಾಣಿಸ್ತಾ ಇತ್ತು. ಹಂಗಾಗಿ ಎಲ್ಲ ಕೆಲಸಗಳು ನೋಡ್ಕೊಂತ ಬಾಕ್ಸ್ಗಳು ನಾನು ಪ್ಯಾಕ್ ಮಾಡ್ಕೊಂತ ಇದ್ದೆ. ಟೈಮ್ ನೋಡಿದ್ರೆ ಹತ್ತು ಗಂಟೆ ಆಗೋಯ್ತು, ಕಾಯಿ ಕೇಳೋದ್ರಿಂದ ಮಿಕ್ಕೋಯ್ತು. ಹಂಗಾಗಿ ನಾಳೆ ನೋಡ್ಕೊಣ ಅಂದ್ಬಿಟ್ಟು ಹಾಕಿದ ಬಾಕ್ಸ್ಗಳನ್ನೆಲ್ಲ ಒಂದು ಅರವತ್ತ ಎಂಟು ಬಾಕ್ಸ್ ಕಿತ್ತಿದ್ರಿ. ಅದನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಚೆನ್ನಾಗಿ ಅದನ್ನೆಲ್ಲ ಕಟ್ಕೊಂಡು ನಾವು ಹೋಗಿದ್ದೆ ಕೋಲಾರ ಕಡೆ. ಅಲ್ಲಿಗೆ ಬೇಗ ಹೋಗ್ಬೇಕು. ಏನಕ್ಕಪ್ಪ ಅಂತಂದರೆ ಹನ್ನೊಂದು ಗಂಟೆಗೆ ಆಕ್ಷನ್ ನಡೀತದೆ. ಆ ಆಕ್ಷನ್ಗೆ ಹೋದ್ರೆ ಮಾತ್ರ ನಮಗೆ ಒಳ್ಳೆ ಬೆಲೆ ಸಿಗೋದು, ಇಲ್ಲಾಂದರೆ ಅವರು ಆಗದಷ್ಟು ನಮ್ಗೆ ಕೊಟ್ಟಷ್ಟು. ಹಂಗಾಗಿ ನಮಗೂ ಒಳ್ಳೆ ಬೆಲೆ ಸಿಕ್ತು. ಏನಕ್ಕಪ್ಪ ಅಂತಂದರೆ ಕ್ಯಾಪ್ಸಿಕಮ್ ನಂಬರ್ ಕ್ವಾಲಿಟಿ ಇತ್ತು. ಹಂಗಾಗಿ ಕ್ಯಾಪ್ಸಿಕಮ್ಮು ಐವತ್ತು ರೂಪಾಯಿ ರೇಟು ಆಯಿತು. ನೋಡಿ, ಹಿಂಗಿತ್ತು ಕ್ಯಾಪ್ಸಿಕಮ್ಮು. ಹಂಗಾಗಿ ಎಲ್ಲ ತರಕಾರಿ ಮಾರ್ಕೆಟ್ನೆಲ್ಲ ನೋಡಿಕೊಂಡು ನಾವು ಮನೆ ಕಡೆ ಬಂದ್ವಿ. ಇದು ಇವತ್ತಿನ ಕತೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.